ಜನಸಮೃದ್ಧಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ ಉನ್ನತ ಶಿಕ್ಷಣ ಸಚಿವರು ಡಾ ಸುಧಾಕರ್ ಅವರ ಅಭಿನಂದನೆ ಹಳ್ಳಿಯ ರೈತರ ಮಗ ತೆನ್ನಹಳ್ಳಿ ಗ್ರಾಮದ ನಂದನ್ ಸಿಇಟಿ ಫಲಿತಾಂಶದ ಪಶುವೈದ್ಯಕೀಯ ವಿಭಾಗದಲ್ಲಿ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಪಡೆದ ಚಿಂತಾಮಣಿ ಪಟ್ಟಣದ ಉನ್ನತ ಶಿಕ್ಷಣಕ್ಕೆ ಹೆಸರು ಪಡೆದ ಸಂಸ್ಥೆ ಆರ್ಕೆ ವಿಷನ್ ವಿದ್ಯಾಭ್ಯಾಸದ ವಿದ್ಯಾರ್ಥಿಗಳ ಕುಟುಂಬ ಸಮಾಜದಲ್ಲಿ ಸೈ ಎನಿಸಿಕೊಳ್ಳುವ ಸಂಸ್ಥೆ ಈ ದಿನ ಸಾಕ್ಷಿಯಾಗಿದೆ ಗೌರವಾನ್ವಿತರು ಟಿಎಸ್ ನಂದನ್ ರವರ ತಂದೆ ಬಿಎನ್ ಶಿವಕುಮಾರ್ ಜನಸಾಮಾನ್ಯರಲ್ಲಿ ಹೆಸರು ಪಡೆದ ಸಮಾಜ ಸೇವಕರು ಹಾಗೂ ತಾಯಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವೀಣಾ ಮೇಡಂ ರವರು ಸೇವೆ ಜನರ ಪರ ಚಿಂತನೆಯ ಅಭಿವೃದ್ಧಿಯ ಅಧ್ಯಕ್ಷರು ಈ ಸಂದರ್ಭದಲ್ಲಿ ವಿದ್ಯಾರ್ಥಿ ಟಿಎಸ್ ನಂದನ್ ಅವರು ಮಾತನಾಡಿ ವಿದ್ಯಾಭ್ಯಾಸದ ಬಗ್ಗೆ ಯಾವ ರೀತಿ ಸಮಯ ಹೆಚ್ಚಿನ ಉನ್ನತ ಶಿಕ್ಷಣದ ಬಗ್ಗೆ ವಿದ್ಯಾಭ್ಯಾಸದ ಕಡೆ ಗಮನ ಹರಿಸಿ ಸಮಯ ಸರಿಯಾಗಿ ವಿದ್ಯಾಭ್ಯಾಸದ ಬಗ್ಗೆ ಸಲಹೆ ಸೂಚನೆ ತಿಳಿಸಿದರು ನನ್ನ ಜೀವನದ ಮೊದಲ ಆದ್ಯತೆ ವಿದ್ಯಾಭ್ಯಾಸದ ಕಡೆ ಚಿಂತಾಮಣಿಯ ಶಾಲೆಯ ಸಂಸ್ಥೆಯ ಎಲ್ಲ ಶಿಕ್ಷಕರ ಸಿಬ್ಬಂದಿ ವರ್ಗದ ಸಹಕಾರ ನೀಡುತ್ತಿದ್ದರು ಮುಂದಿನ ದಿನಗಳಲ್ಲಿ ನನ್ನ ವಿದ್ಯಾಭ್ಯಾಸದಲ್ಲಿ ನೀಟ್ ಎಕ್ಸಾಮ್ ಫಲಿತಾಂಶದ ಬಗ್ಗೆ ನೋಡಿ ತಿಳಿಸುತ್ತೇನೆ ಈ ಸಂದರ್ಭದಲ್ಲಿ ತಂದೆ ಬಿಎನ್ ಶಿವಕುಮಾರ್ ಸಮಾಜ ಸೇವಕರು ಮಾತನಾಡಿ ಈ ದಿನ ನನ್ನ ಮಗ ಟಿಎಸ್ ನಂದನ್ ಚಿಂತಾಮಣಿಯ ವಿಷನ್ ಸಂಸ್ಥೆ ವಿದ್ಯಾಭ್ಯಾಸದಲ್ಲಿ ಈ ದಿನ ರಾಜ್ಯದಲ್ಲಿ ಸಿಇಟಿ ಪಶುವೈದ್ಯಕೀಯ ಎರಡನೇ ರ್ಯಾಂಕ್ ಬಂದಿರುವುದು ಸಂಸ್ಥೆಯ ಎಲ್ಲ ಶಿಕ್ಷಣದ ಸಿಬ್ಬಂದಿ ವರ್ಗದವರಿಗೆ ನಮ್ಮ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸುತ್ತೇವೆ ಕರ್ನಾಟಕ ಸ್ಟೇಟ್ ಬೋರ್ಡ್ ಎಚ್ ಎಂ ಆರ್ ನ್ಯಾಷನಲ್ ಯು ಕಾಲೇಜ್ ಎಚ್ ಬಿ ಆರ್ ಕಲ್ಯಾಣ ನಗರ ಬೆಂಗಳೂರು ನಂಬರ್ ಟು ನಂದನ್ ಟಿ ಎಸ್ ಕರ್ನಾಟಕ ಸ್ಟೇಟ್ ಬೋರ್ಡ್ ಆರ್ ಕೆ ವಿಷನ್ ಯು ಕಾಲೇಜ್ ಚಿಂತಾಮಣಿ ನಂಬರ್ ತ್ರೀ ನಮ್ಮೂರೇ ಕರ್ನಾಳಿ ಗ್ರಾಮ ಶಿವಕುಮಾರ್ ಅಂತ ನನ್ನ ಮಗ ನಂದನ್ ಚಿಂತಾಮಣಿ ಆರ್ ಕೆ ಕಾಲೇಜಲ್ಲಿ ವ್ಯಾಸಂಗ ಮಾಡಿ ಸಿ ಇ ಟಿ ವೆಟರ್ನರಿ ರ್ಯಾಂಕಿಂಗ್ ಪಾಲಿಟಿಕಲ್ ಅಲ್ಲಿ ಎರಡನೇ ಸ್ಥಾನ ಬಂದಿದೆ ಅದಕ್ಕೆ ನಾವು ಎಲ್ಲ ಶಿಕ್ಷಕರುಗು ಧನ್ಯವಾದಗಳು ಹೇಳ್ತೀವಿ ಅದೇ ರೀತಿಯಾಗಿ ನಮ್ಮ ಹುಡುಗ ಚೆನ್ನಾಗಿ ಓದಿ ಮುಂದೆ ಬರಲಿ ಅಂತ ನಾವು ಯು ಚಿಂತಾಮಣಿ ನನ್ನ ನಂದನಂತ ಚಿಂತಾಮಣಿ ಆರ್ ಕೆ ಕಾಲೇಜಿನಲ್ಲಿ ಓದ್ತಿದ್ದೆ ಕ್ಲಾಸ್ ಟೈಮ್ ಅಲ್ಲಿ ಮತ್ತೆ ಫ್ರೆಂಡ್ಸ್ ಜೊತೆ ಎಲ್ಲ ಡಿಸ್ಕಸ್ ಮಾಡಿ ಓದ್ಕೊಂತ ಇದ್ದೆ ಟೈಮ್ ವೇಸ್ಟ್ ಮಾಡಕ್ ಹೋಗ್ತಿರ್ಲಿಲ್ಲ ಅದರಿಂದ ಒಳ್ಳೆ ರ್ಯಾಂಕ್ ಬರೋಕ್ಕೆ ಕಾರಣ ಆಯ್ತು ವೆಟರ್ನರಿ ಪ್ರಾಕ್ಟಿಕಲ್ ಅಲ್ಲಿ ನಂಗೆ ಎರಡನೇ ರ್ಯಾಂಕ್ ಬಂತು ಚರ್ನಹಳ್ಳಿ ಗ್ರಾಮ ಶ್ರೀನಿವಾಸ್ಪುರ ತಾಲೂಕು ಒಂದು ಎರಡನೇ ರ್ಯಾಂಕ್ ಬಂದಿದೆಯಲ್ಲ ಸ್ಟೇಟ್ ಅಲ್ಲೇ ಒಂದು ವಿದ್ಯಾಭ್ಯಾಸ ಒಂದು ಯಾವ ರೀತಿ ತಂದೆ ತಾಯಿ ಪ್ರೋತ್ಸಾಹ ಹಳ್ಳಿ ಗ್ರಾಮದಲ್ಲಿ ರೈತ ಕುಟುಂಬದ ಹುಡುಗ ಹುಟ್ಟಿ ಬೆಳೆದು ಈ ಒಂದು ಇಡೀ ಸಮಾಜದಲ್ಲಿ ಈ ರ್ಯಾಂಕ್ ಯಾವ ರೀತಿ ತುಂಬಾ ಕಷ್ಟ ಪಡ್ಬೇಕಾಗುತ್ತೆ ರ್ಯಾಂಕ್ ಬರಬೇಕಲ್ಲ ಅದರಿಂದ ಒಳ್ಳೆ ಇದರಲ್ಲಿ ಇದ್ರೆ ಒಂದು ಹೆಲ್ಪ್ ಮಾಡೋಣ ಅಂತ ಒಂದು ಸಹಾಯ ಅಷ್ಟೇ ನಾವು ಅಪ್ಪನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಇದು ಕಾರಣಕ್ಕೋಸ್ಕರ ಚೆನ್ನಾಗಿ ಓದಿದೆ ಬೇರೆ ಕಡೆ ಗಮನ ಕೊಡದೆ ಓದೋದ ಕಡೆ ಗಮನ ಕೊಡ್ತೀವಿ ನಿನ್ನ ಒಂದು ಉನ್ನತ ವಿದ್ಯಾಭ್ಯಾಸ ಚಿಂತಾಮಣಿ ಕಾಲೇಜು ಈ ದಿನ ಸ್ಟೇಟ್ ರ್ಯಾಂಕ್ ಬರ್ಬೇಕಂದ್ರೆ ಉನ್ನತ ಶಿಕ್ಷಣ ಸಿಟಿ ರ್ಯಾಂಕ್ ಅಲ್ಲಿ ಯಾವ ರೀತಿ ಶಿಕ್ಷಣಕ್ಕೆ ಒಂದು ಸಾಧ್ಯ ಅವರು ಎಲ್ಲ ಎಲ್ಲರೂ ಯಾವ ರೀತಿ ನಿಮ್ ಡೌಟ್ ಏನಾದ್ರೂ ಇದೆ ಹೇಳ್ಕೊಡ್ತಾರೆ ಎಲ್ಲ ಒಳ್ಳೆ ಲೆಕ್ಚರರ್ ಇರೋದ್ರಿಂದ ಕಾರಣ ಆಯ್ತು ಅವ್ರು ಕೂಡ ಸಪೋರ್ಟ್ ಮಾಡ್ತಿದ್ರು ಅದರಿಂದ ಈ ರೀತಿ ರ್ಯಾಂಕ್ ಬರಕ್ ಕಾರಣ ಆಯ್ತು ಈ ದಿನ ಸ್ಟೇಟ್ ಅಲ್ಲಿ ಎರಡನೇ ರ್ಯಾಂಕ್ ಬಂದು ಮುಂದಿನ ದಿನಗಳ ಉನ್ನತ ಶಿಕ್ಷಣಕ್ಕೆ ನಿನ್ನ ಒಂದು ಸರ್ಕಾರ ಯಾವ ರೀತಿ ಸಮಾಜದಲ್ಲಿ ತೋರಿಸಿ ನೀಟ್ ಎಕ್ಸಾಮ್ ಬರ್ದಿದ್ದೀನಿ ಅದು ಫಲಿತಾಂಶ ನೋಡ್ಕೊಂಡು ನಾವು ಮುಂದೆ ಏನು ವ್ಯವಸ್ಥೆ ಮಾಡ್ಬೇಕಂತ ಕಾಯ್ತಿದೀನಿ